ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಇವತ್ತು ನಾನು ಮಲೆನಾಡಿನ ಸ್ಪೆಷಲ್ ಆದಂತಹ ಮಾವಿನಕಾಯಿ ಅಪ್ಪೆ ಹುಳಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ತುಂಬ ಫೇಮಸ್ ಆದಂತಹ ಕಾರ್ಯ ಅಥವಾ ಹಬ್ಬ ಹರಿದಿನಗಳಲ್ಲಿ ಇರಲೇಬೇಕಾದಂತಹ ಒಂದು ರೆಸಿಪಿ, ಒಂದು ಅಡುಗೆ ಅಂದರೆ ಈ appe huli. ಮಾವಿನಕಾಯಿ ಸೀಸನಲ್ಲಂತೂ ಇದನ್ನು ಮಾಡೇ ಮಾಡ್ತಾರೆ. ಸಾಮಾನ್ಯವಾಗಿ ಅಪ್ಪೆಕಾಯಿ ಅಂತ ಸಿಗುತ್ತೆ, ಅಪ್ಪೆ ಮಾವಿನಕಾಯಿ ಅಂತ ಸಿಗುತ್ತೆ. ಅದು ತುಂಬ ಹುಳಿ ಇರುತ್ತೆ, ಹಾಗೆ ಅದರದ್ದೇ ಆದ ಒಂದು ಪರಿಮಳ ಇರುತ್ತೆ. ಆ ಮಾವಿನಕಾಯಿಯನ್ನು ತಗೊಂಡು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿ ಬೇಯಿಸ್ಕೋಬೇಕು. ಮಾವಿನಕಾಯಿ ಮೆತ್ತಗಾಗಬೇಕು, ಅಷ್ಟು ಇದನ್ನು ಬೇಯಿಸಬೇಕು. ನಂತರ ತಣದ ಮೇಲೆ ಚೆನ್ನಾಗಿ ಕಿವುಚಿ ಪಲ್ಪ್ ಅಂದರೆ ಗುಳವನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ appe huli ಅಂದರೆ ನೀವು ಇದನ್ನು ನಮ್ಮ ಅಮ್ಮ ಹೇಗೆ ಅಪ್ಪೆ ಹುಳಿಯನ್ನು ಮಾಡ್ತಾರೋ ಅದೇ ರೀತಿ ಇದನ್ನು ಮಾಡಿರೋದು, ಅವರೇ ಮಾಡಿರುವಂತಹ ರೆಸಿಪಿ. ಹಾಗೆ ಜ್ಯೂಸಿನ ಹಾಗೆ ಕುಡಿಲೂಬಹುದು ಅಥವಾ ಕೊನೆಯ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ಮದುವೆ ಮುಂಜಿಗಳಲ್ಲೆಲ್ಲ ಮಜ್ಜಿಗೆಗಿಂತ ಮೊದಲು ಇದನ್ನು ಸರ್ವ್ ಮಾಡ್ತಾರೆ. ಇದು ಜೀರ್ಣಕ್ಕೆ ತುಂಬ ಒಳ್ಳೆಯದು. ನೀವು ಹೆವಿ ಊಟ ಮಾಡಿದರೆ, ಹೊಟ್ಟೆ ತುಂಬ ಊಟ ಮಾಡಿದರೆ ಇದನ್ನು ಸ್ವಲ್ಪ ಕುಡಿದ್ರೆ ಅದು ಜೀರ್ಣಶಕ್ತಿಗೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ನಾವು ಪಲ್ಪನ್ನೆಲ್ಲ ತಗೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕಬೇಕು, ಹಾಗೆ ನೀರನ್ನು ಸೇರಿಸ್ಕೋಬೇಕು. ಇದು ತುಂಬ ನೀರು ನೀರಾಗಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗುತ್ತೆ. ಸ್ವಲ್ಪ ಬೆಲ್ಲವನ್ನು ಹಾಕಿದ್ರೆ ಆ ಹುಳಿ ಕಮ್ಮಿ ಆಗುತ್ತೆ. ಹಾಗೆ ಒಂದು ಸಿಹಿಯಾದ ಸ್ವಲ್ಪ ಲಘುವಾದ ಸಿಹಿಯ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಅದಕ್ಕೊಂದು ಒಗ್ಗರಣೆಯನ್ನು ಮಾಡ್ಕೋಬೇಕು. ಒಗ್ಗರಣೆಗೆ ಎಣ್ಣೆಯನ್ನು ಬಿಸಿ ಮಾಡಿ ಉದ್ದಿನಬೇಳೆ, ಹಸಿಮೆಣಸು ಮತ್ತು ಒಣಮೆಣಸು ಎರಡನ್ನೂ ಹಾಕ್ಕೋಬೇಕು. ಹಸಿಮೆಣಸನ್ನು ನೀವು ಮಾವಿನಕಾಯಿ ಕಿವುಚುವಾಗಲೇ ಅದನ್ನು ಕೂಡ ಹಾಕಿ ಸ್ವಲ್ಪ ನುರಿದು ಅಥವಾ ಕಿವುಚಿ ಇಟ್ಕೋಬೋದು. ಹಸಿಯಾಗಿ ಅದನ್ನು ಕೂಡ ಹಾಕ್ಬೋದು ಅಥವಾ ಒಗ್ಗರಣೆಗೂ ಕೂಡ ಹಾಕ್ಬೋದು. ಇದರ ಜೊತೆಗೆ ಇಂಗು, ಸಾಸಿವೆ, ಸ್ವಲ್ಪ ಅರಿಶಿಣವನ್ನು ಹಾಕಿ ಒಗ್ಗರಣೆಯನ್ನು ಚೆನ್ನಾಗಿ ಬೇಯಿಸಬೇಕು. ಸಾಸಿವೆ ಸಿಡಿಯೋದಕ್ಕೆ ಶುರುವಾದರೆ ಒಗ್ಗರಣೆ ಬೆಂದಿದೆ ಅಂತ ಅರ್ಥ. ಇಲ್ಲಿ ನೀವು ಸೂಜಿ ಮೆಣಸು, ಗಾಂಧಾರಿ ಮೆಣಸು ಅಂತ ಕರೀತಾರೆ, ಅದನ್ನು ಕೂಡ ಉಪಯೋಗ ಮಾಡ್ಕೋಬೋದು. ಅದು ಕೂಡ ತುಂಬ ಒಳ್ಳೆಯ ಕಾಂಬಿನೇಷನ್. ಒಗ್ಗರಣೆಗೆ ಕರಿಬೇವನ್ನು ಕೂಡ ಹಾಕಬೇಕು.
ನಿಮಗೆ ಬೇಕು ಅನಿಸಿದ್ರೆ, ಇಷ್ಟ ಆಗುತ್ತೆ ಅನಿಸಿದ್ರೆ ಈ ಒಗ್ಗರಣೆಗೆ ಸಣ್ಣದಾಗಿ ಹೆಚ್ಚಿದ ಅಥವಾ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಬೋದು. ತುಂಬ ಜನ ಹಾಕ್ತಾರೆ. ಆದರೆ ಸಾಂಪ್ರದಾಯಿಕವಾಗಿ ಹಬ್ಬ ಹರಿದಿನಗಳಲ್ಲಿ, ಮದುವೆ ಮುಂಜಿಗಳಲ್ಲೆಲ್ಲ ಮಾಡುವಂತಹ ಅಪ್ಪೆ ಹುಳಿಗೆ ಬೆಳ್ಳುಳ್ಳಿಯನ್ನು ಉಪಯೋಗ ಮಾಡೋದಿಲ್ಲ. ನೀವು ನಾರ್ಮಲಾಗಿ ಮನೆಯಲ್ಲಿಯೇ ಮಾಡ್ಕೊಳ್ಳೋವಾಗ ನಿಮಗೆ ಇಷ್ಟ ಆದರೆ ಹಾಕ್ಕೋಬೋದು. ಈಗ ತಯಾರಾದ ಒಗ್ಗರಣೆಯನ್ನು ನಾವು ತಯಾರಿಸಿದ ಮಾವಿನಕಾಯಿ ಮಿಶ್ರಣಕ್ಕೆ ಹಾಕಿದ್ರೆ ರುಚಿಯಾದಂತಹ ಹುಳಿ, ಸಿಹಿ, ಖಾರ ಎಲ್ಲ ಮಿಶ್ರಿತವಾದಂತಹ appe huli, ಮಲೆನಾಡಿನ ಬ್ರಾಹ್ಮಣರ ಸ್ಪೆಷಲ್ ಆದಂತಹ appe huli ರೆಡಿ. ನೀವು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ.